Ashwath Narayan ಅವರು ಬಿ ಜೆ ಪಿಯಿಂದ ನಮ್ಮ ಜೊತೆಗಿದ್ದಾರೆ. ಅಶ್ವಥ್ ನಾರಾಯಣರೇ, ರಾಜ್ಯಾಧ್ಯಕ್ಷರ ಹಾದಿಯಲ್ಲಿನ ಒಂದು ಮುಳ್ಳು ಸೈಡಿಗೆ ಹೋದಂಗಾಯಿತು, ಹಾದಿ ಸುಗಮ ಆಯಿತಾ?
ಇಲ್ಲ, ಸುಗಮ ಆಯಿತು ಅಂತಲ್ಲ, ನಮಗೇನು ಸುಗಮ ಆಯಿತು ಅಂತ ನಮಗೇನು ಖುಷಿ ಅಲ್ಲ. ಅವತ್ತು ರಾಜ್ಯಾಧ್ಯಕ್ಷರೇ ವಿಷಾದ ವ್ಯಕ್ತಪಡಿಸಿದ್ದಾರೆ. ಇವತ್ತು ಅವ್ರು ಚರ್ಚೆ ಮಾಡ್ತಾ ಇರೋಂಥದ್ದು, ನಾನೊಂದು ಪೊಲಿಟಿಕಲ್ ಪಾರ್ಟಿ ಕಟ್ತೀನಿ ಅನ್ನೋಂಥದ್ದು ಒಂದು ಚರ್ಚೆ ವಿಷಯ ಬಂದಿದೆ. ಒಂದು ಆಗಲೇ ಪ್ರಶಾಂತ್ ನಾಥ್ ಅವರು, ನೀವು, ರವೀಂದ್ರ ರೇಷ್ಮೆಯವರು ಭಾಳ ಚೆನ್ನಾಗಿ ವಿಶ್ಲೇಷಣೆ ಕೊಟ್ಟರು. ಬಂಗಾರಪ್ಪನವರು ಆದಿಯಾಗಿ ಹಿಡ್ಕೊಂಡು ಯಡಿಯೂರಪ್ಪನವರು, ವೀರೇಂದ್ರ ಪಾಟೀಲು, ಬೇರೆ ಬೇರೆಯವರೆಲ್ಲ ಪಾರ್ಟಿ ಕಟ್ಟೋಂಥ ಸಂದರ್ಭದಲ್ಲಿ ಏನೇನಾಯ್ತು, ಈ ರಾಜ್ಯದ ರಿಸಲ್ಟ್ಗಳೇನು ತೆಗೆದುಕೊಂಡ್ರು, six percent, seven percent, eight percent, nine percent, ಅವ್ರಿಗೆಲ್ಲ ಒಂದು ಇಮೇಜ್ ಇತ್ತು. ಅವರು ಒಂದು ಪಾರ್ಟಿ ಕಟ್ಟುವಷ್ಟೊತ್ತಿಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ರಾಜ್ಯ ಅಧ್ಯಕ್ಷರಾಗಿ ಇಡೀ ರಾಜ್ಯದಲ್ಲಿ ಪ್ರವಾಸವನ್ನು ಮಾಡಿ, ಒಂದ ಈಗ ಬಂಗಾರಪ್ಪನವರು ಉಚಿತವಾಗಿ ರೈತರಿಗೆ ಪಂಪ್ ಪವರನ್ನು ಕೊಟ್ಟರು ಅನ್ನತಕ್ಕಂಥದ್ದು, ಯಡಿಯೂರಪ್ಪನವ್ರ ಬಗ್ಗೆ ರೈತರಿಗೆ ಸಪ್ರೇಟ್ ಬಡ್ಜೆಟನ್ನು ಮಂಡಿಸಿದ್ರು ಅನ್ನತಕ್ಕ ಅವ್ರಿಗೆಲ್ಲ ಒಂದು ಇಮೇಜ್ ಕ್ರಿಯೇಟ್ ಆಗಿತ್ತು ರಾಜ್ಯದ. ಯಾವುದೋ ಒಂದು ಕಾರಣಾಂತರದಿಂದ ಅವ್ರ ಪಾರ್ಟಿ ಬಿಟ್ಟು ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಆದಂಥ ಒಂದು ಪರ್ಸೆಂಟೇಜ್ ಆಫ್ ವೋಟ್ಸ್ ಜನ ಅವ್ರಿಗೆ ರೆಕಗ್ನೈಸ್ ಮಾಡೋದು. ಆದರೆ ಬಂಗಾರಪ್ಪನವ್ರ ಜೊತೆ, ಯಡಿಯೂರಪ್ಪನವ್ರ ಜೊತೆ, ವೀರೇಂದ್ರ ಪಾಟೀಲ್ ಅವ್ರ ಜೊತೆ ಕಂಪೇರ್ ಮಾಡುವಂಥ ವ್ಯಕ್ತಿ ಬಸವನಗೌಡ ವ್ಯಕ್ತಿನಾ? ಇಲ್ಲೊಂದು ಪ್ರಶ್ನೆ ಬರುತ್ತೆ. ಬಸವನಗೌಡ್ರಿಗೆ ಆ ಥರದ್ದು ಏನಾದರೂ ಹಾಂ ಅದು ಘಟನೆಗಳು.
ನಾವು ವ್ಯಕ್ತಿಗಳನ್ನು ಕಂಪೇರ್ ಮಾಡಿಲ್ಲ ಸರ್, ಘಟನೆಗಳನ್ನು ಕಂಪೇರ್ ಮಾಡಿದ್ವಿ.
ಆದರೆ ಇವ್ರನ್ನ ಕಂಪೇರ್ ಮಾಡ, ಇವ್ರ ಜೊತೆ ಬಸವನಗೌಡನ ಕಂಪೇರ್ ಮಾಡ್ಲಿಕ್ಕೆ ಆಗೋದೇ.
ಘಟನೆಗಳನ್ನು
ಈಗ ಮಲ್ಯನೂ ಒಂದು ಪಾರ್ಟಿ ಕಟ್ಟಿದ್ರು ಸರ್, ಇವನ್ ಸ ವಿಜಯ ಸಂಕೇಶ್ವರ್ ಒಂದು ಪಾರ್ಟಿ ಕಟ್ಟಿದ್ರು, ಅವ್ರ ಜೊತೆನೂ ಇವ್ರನ್ನ ಕಂಪೇರ್ ಮಾಡ್ಲಿಕ್ಕಾಗಲ್ಲ. ಮಲ್ಯನೂ ಒಂದು ಪಾರ್ಟಿ ಕಟ್ಟಿದ್ರು, ಸಕ್ಸಸ್ ಆದ್ರೆ ಆಗೋದಿಲ್ಲ. ಇಲ್ಲಿ ಅವರು ಆಯಿತು. ಈಗ ಮೊನ್ನೆ ಇವ್ರನ್ನ ಸಸ್ಪೆಂಡ್ ಆದಮೇಲೆ, ಈ ಸಸ್ಪೆನ್ಷನ್ ಅಲ್ಲ ಸರಿ, ಇವ್ರನ್ನ ಇದು ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ಮೇಲೆ ಇವರ ಅಬ್ಸರ್ವೇಷನಲ್ಲಿ ಸ್ಟೇಟ್ ಯೂನಿಟು ಮತ್ತು ಸೆಂಟ್ರಲ್ ಯೂನಿಟು ಅಬ್ಸರ್ವೇಷನಲ್ಲಿ ಇತ್ತು. ಇನ್ನು ಕೆಲವರು ಬೆಂಬಲಿಗರೆಲ್ಲ ಈ ಸಸ್ಪೆನ್ಷನ್, ಈ ಉಚ್ಚಾಟನೆಯನ್ನು ವಿಡ್ರಾ ಮಾಡಬೇಕು, ಅವರು ಮತ್ತೊಮ್ಮೆ ಪಾರ್ಟಿಗೆ ಕರ್ಕೊಂಬರ್ಬೇಕು ಅನ್ನತಕ್ಕಂಥ ಒಂದು ಅವರ ಬೆಂಬಲಿಗರು ಒಂದು ಅಪೀಲನ್ನು ಇಟ್ಟರು ಕೇಂದ್ರದ ಮುಂದೆ. ಮೀಡಿಯಾ ಥ್ರೂ ಮೀಡಿಯಾ ಮುಖೇನ ಒಂದು ಅಪೀಲನ್ನು ಇಟ್ಟರು. ಯಾರೂ ಹೋಗಿ ಕೇಂದ್ರಕ್ಕೆ ಒಂದು ಪತ್ರವನ್ನು ಕೊಟ್ಟಿಲ್ಲ, ಏನಿಲ್ಲ, ಒಂದು ಅಪೀಲನ್ನು ಇಟ್ಟರು. ಅಪೀಲ್ ಒಂದು ಕಡೆ ಅವ್ರ ಅಪೀಲನ್ನು ಇಡ್ತಾರೆ, ಇನ್ನೊಂದು ಕಡೆ ನಾನು ಪಾರ್ಟಿ ಕಟ್ತೀನಿ ಅಂತ ಕೇಳ್ತಾರೆ. ಅಲ್ಲಿ ನಿಲುವೇನು ಇವ್ರದ್ದು? ಯತ್ನಾಳ್ದು ಬೆಂಬಲಿಗರನ್ನ ಕರೆಸು ಸಿದ್ದೇಶ್ವರವ್ರ ಮನೇಲಿ ಮೀಟಿಂಗ್ ಮಾಡ್ತಾರೆ, ಕೇಂದ್ರದ ವರಿಷ್ಠರ ಜೊತೆ ಒಂದು ಅಪೀಲನ್ನು ಇಡ್ತಾರೆ, ಇವರ ಸ ಡಿಸ್ಮಿಸನ್ನು ವಿಡ್ರಾ ಮಾಡಬೇಕು ಅಂತ.
ಸುಮ್ಮನೆ ಕೂತ್ಕೊಂಡ್ರೆ ಯಾರು ಮಾತಾಡಿಸ್ತಾರೆ ಯತ್ನಾಳ್ರನ್ನ?
ಅಲ್ಲ, ಅಲ್ಲ ಒಂದೇ ನೀವೇ ಮಾತಾಡ್ಸೋದು, ಅವ್ರನ್ನ ಮಾತಾಡ್ಸೋದೆಲ್ಲ ಪತ್ರಕರ್ತರು ಮಾಧ್ಯಮದವರೇ ಮಾತಾಡ್ಸೋದು. ಅವರು ಸುಮ್ಮನಿದ್ರು ನೀವು ಹೋಗ್ತೀರಾ ಮಾತಾಡಿಸ್ತೀರಾ, ಅವ್ರು ಸುಮ್ಮನಿದ್ರು ನೀವು ಮಾತಾಡ್ತೀರಾ.
ನಿಮ್ಮ ಅದೇ ಬೇಜಾರ ನಿಮಗೆ ಅಂತ.
ಸರ್, ನಾನು ಮೊನ್ನೆ ಪ್ರಶಾಂತ್ ನಾಥ್ ಅವ್ರು ಮಾತಾಡ್ತಾ ಇದೇ ರೀತಿ ಚರ್ಚೆ ಮಾಡಿದಾಗ ನೀವು ಐದು ಗಂಟೆಗೆ ಪೊಲಿಟಿಕಲ್ ಅವರ್ಸ್ ಮಾಡುವಾಗ ಹೇಳಿದೆ, ಯಡಿಯೂರಪ್ಪನವ್ರನ್ನ ವಿಜಯೇಂದ್ರವ್ರನ್ನ ಟೀಕೆ ಮಾಡಿ ಪ್ರಸಿದ್ಧಿ ಆಗಿದ್ದಾರೆ ಹೊರತು ಯತ್ನಾಳು ತನ್ನ ಸಾಧನೆ ಮಾಡಿ ಏನೂ ಪ್ರಸಿದ್ಧಿ ಆಗಿಲ್ಲ. ಯಡಿಯೂರಪ್ಪನವ್ರು ಟೀಕೆ ಮಾಡೋದು ಅವ್ರದ್ದೊಂದು ಸಾಧನೆ ಆಗೋಗ್ಬಿಟ್ಟಿದೆ, ಬೇರೆ ಯಾವುದೇ ರೀತಿ ಸಾಧನೆ ಇಲ್ಲ ರಾಜ್ಯದಲ್ಲಿ. ಯಾವ ವಿಷಯದ ಅದು ಹಿಂದುತ್ವ ಆಗ್ಬೋದು, ಮತ್ತೊಂದು ಆಗ್ಬೋದು, ಏನಾಗ್ಬೋದು, ಆ ಜಿಲ್ಲೆಯಲ್ಲಿ ಎಷ್ಟು ಗುತ್ತಿಗೆದಾರರು ಯಾರ್ಯಾರು ಕೊಟ್ಟಿದ್ದಾರೆ, ಏನೇನಾಗಿದೆ ಅನ್ನತಕ್ಕಂಥದ್ದು ಆ ಜಿಲ್ಲೆಯಲ್ಲಿ ಗೊತ್ತಿದೆ. ಇವ್ರನ್ನ ಉಚ್ಚಾಟನೆ ಮಾಡಿದಂಥ ಸಂದರ್ಭದ ಆ ಜಿಲ್ಲೆಯಲ್ಲಿ ಪಕ್ಷದ ವರಿಷ್ಠರು, ಪಕ್ಷದ ಮಾಜಿ ಶಾಸಕರುಗಳು, ಪಕ್ಷದ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಎಷ್ಟು ಜನ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನತಕ್ಕಂಥದ್ದು ವಿಶ್ಲೇಷಣೆ ಮಾಡೋದು. ತಾಲೂಕಿನ ನಗರ ಜಿಲ್ಲಾ ಘಟಕದ ಅಧ್ಯಕ್ಷ ರೈತ ಮೋರ್ಚಾ ಅಧ್ಯಕ್ಷರು ಬಿಟ್ಟರೆ ಇನ್ನು ಬಾಕಿ ಯಾವುದೇ ಜಿಲ್ಲೆಯ ಪದಾಧಿಕಾರಿಗಳು ಅವ್ರ ಜೊತೆ ಹೋಗಿಲ್ಲ. ಯಾವುದೇ ಜಿಲ್ಲಾ ಪದಾಧಿಕಾರಿಗಳು ಅವ್ರ ಜೊತೆ, ಯಾವುದೇ ಮಾಜಿ ಶಾಸಕರು.
ಅವ್ರು ಹೇಳೋದು ನೀವು ಅವ್ರನ್ನ ಕೇಳಿ ಪದಾಧಿಕಾರಿಗಳನ್ನೇ ಮಾಡಿಲ್ಲ, ಎಲ್ಲ ನಿಮ್ಮವ್ರನ್ನೇ ಮಾಡ್ಕೊಂಡಿದ್ದೀರಿ.
ಇವಾಗ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್. ಪದಾಧಿಕಾರಿಗಳನ್ನ ಯಾರಿಗೆ ಕೇಳು ಮಾಡೋದಿಲ್ಲ ಸರ್.
ಅಲ್ಲ, ಅವರೇ ಅವ್ರು ಅವ್ರದ್ದು
ಪದಾಧಿಕಾರಿ ಅಲ್ಲ, ಒಂದು ನಿಮಿಷ, ಪದಾಧಿಕಾರಿಗಳನ್ನು ಮಾಡ್ಬೇಕಾದ್ರೆ ನಮ್ಮ ಪಾರ್ಟಿದಲ್ಲಿ ಒಂದು ಸಿಸ್ಟಮ್ ಇದೆ, ಆ ಪ್ರಕಾರನೇ ಪದಾಧಿಕಾರಿಗಳನ್ನು ಮಾಡೋಂಥ ಮಾಡುವಂಥದ್ದು. ಯಾವುದೇ ಜಿಲ್ಲೆ ಎಂ ಪಿನಾಗಲಿ, ಯಾವುದೇ ಜಿಲ್ಲೆ ಎಮ್ ಎಲ್ ಎನಾಗಲಿ ಯಾರನ್ನೂ ಮಾಡೋ ಹಿಂದೆ ಒಂದು ಸಲ ನಾನು ಹೇಳಿದೆ, ಶಿಕಾರಿಪುರದ ತಾಲೂಕು ಅಧ್ಯಕ್ಷ ಯಾಗ ಯಾರಾಗಬೇಕು ಅನ್ನೋದು ಅಲ್ಲಿನ ಪಾರ್ಟಿ ತೀರ್ಮಾನ ಮಾಡುತ್ತೆ. ಯಡಿಯೂರಪ್ಪನವರಾಗಲಿ ಅಥವಾ ವಿಜಯೇಂದ್ರ ಆಗಲಿ ತೀರ್ಮಾನ ಮಾಡಲ್ಲ ಅಂತ ನಾನು ಅವತ್ತೇ ಕ್ಲಿಯರಾಗಿ ಹೇಳಿದೆ. ಅದೇ ರೀತಿ ಯತ್ನಾಳ್ ಅವರು ಅವ್ರ ಸಾಧನೆಗಳೇನು, ರಾಜ್ಯದ ಜನ ಯಾವ ರೀತಿ ಅವ್ರ ಹಿಂದೆ ಹೋಗ್ತಾರಾ ಬರ್ತಾರಾ ಅನ್ನತಕ್ಕಂಥದ್ದು ಭಾಳ ಪ್ರಮುಖವಾಗಿರ್ತಕ್ಕ. ಇಲ್ಲಿ ಪಾರ್ಟಿ ಪಾರ್ಟಿ ಕಟ್ತೀನಿ ಅಂತ ಇವತ್ತು ಅವ್ರು ಹೇಳಿದ್ಮೇಲೆ ಮತ್ತು ಅವ್ರ ಟೀಮನ್ನ ಯಾಕೆ ಅವರು ಅಪೀಲನ್ನು ಕೊಟ್ಟರು ಕೇಂದ್ರದ ವರಿಷ್ಠರ ಜೊತೆ ಸಸ್ಪೆನ್ಷನ್ನ ವಿಡ್ರಾ ಮಾಡಬೇಕು, ಡಿಸ್ಮಿಸನ್ನು ಯಾಕೆ ವಿಡ್ರಾ ಮಾಡಬೇಕು ಅನ್ನತಕ್ಕ ಯಾಕೆ ಅಪೀಲನ್ನು ಕೊಡ್ತಾರೆ? ಮಾಡಲಿ, ಮಾಡುವಂಥದ್ದಲ್ಲ. ಆದರೆ ಇಲ್ಲಿ ಒಂದು ಕಡೆ ಅವರ ಟೀಮು ಅಪೀಲ್ ಮಾಡ್ಕೊಳ್ಳೋದು, ಇಲ್ಲಿ ಇನ್ನೊಂದು ಕಡೆ ಪಾರ್ಟಿ ಕಟ್ತೀನಿ ಅಂತ ಕೇಳಿದ್ರೆ ಏನು ಅನ್ನುವಂಥದ್ದನ್ನು ಈಗ ಆ ಟೀಮೇ ವಿಶ್ಲೇಷಣೆ ಮಾಡಬೇಕು. ಒಂದು ಫೋರ್ಸ್ ಬೇಕಲ್ಲ ಅವರಿಂದ ಹೋಗ್ಬೇಕಾದ್ರೆ. ಯಡಿಯೂರಪ್ಪನವ್ರು ಪಾರ್ಟಿ ಬಿಟ್ಟು ಹೋದಾಗ ಅವರಿಂದ ಒಂದು ಟೀಮ್ ಇತ್ತು ಸರ್. ಬಂಗಾರಪ್ಪನವ್ರು ಪಾರ್ಟಿ ಬಿಟ್ಟು ಹೋದಾಗ ಅವ್ರಿಗೆ ಸರ್ಕಾರ ತರೋ ಶಕ್ತಿ ಇಲ್ದಿರೂ ಅವರಿದ್ದಂಥ ಪಾರ್ಟಿನ ಸೋಲ್ಸೋ ಶಕ್ತಿ ಆದರೂ ಅವ್ರಿಗಿತ್ತು ಸರ್. ಅದು ಯಡಿಯೂರಪ್ಪರಾಗ್ಬೋದು, ಬಂಗಾರಪ್ಪರಾಗ್ಬೋದು, ದೇವರಾಜ ಅರಸು ಆಗ್ಬೋದು, ವೀರೇಂದ್ರ ಪಾಟೀಲ್ ಅವರಾಗ್ಬೋದು. ಯತ್ನಾಳ್ ಅವ್ರಿಗೆ ಪಾರ್ಟಿ ಬಿಟ್ಟು ಅಲ್ಲಿ ಇಂಡಿವಿಜುವಲ್ ಆಗಿ ಗೆಲ್ಲಲಿಕ್ಕಾಗ್ತದಾ? ಯಾವುದೇ ಪಾರ್ಟಿ ನಿಲ್ಲದೆ ಇಂಡಿಪೆಂಡೆಂಟಾಗಿ ಬಸವನಗೌಡ ಪಾಟೀಲ್ ಯತ್ನಾಳರು ವಿಜಯಪುರದಲ್ಲಿ ಎಮ್ ಎಲ್ ಎ ಆಗಿ ಗೆಲ್ಲಲಿಕ್ಕಾಗ್ತದಾ?
ಎಮ್ ಎಲ್ ಸಿ ಆಗಂತೂ ಗೆದ್ದಿದ್ರು.
ಸರ್? ಎಮ್ ಎಲ್ ಸಿ ಆಗಿ ಎಮ್ ಎಲ್ ಸಿ ಸ್ಕ್ಯಾಟ್ರಾಗಿ ವೋಟರ್ಸ್ ಇರ್ತಾರೆ ಎಲ್ಲ ಇದರಲ್ಲೂ.
ಅಲ್ಲ ಅಶ್ವತ್ಥ ನಾರಾಯಣ ಅವರು,
ಅಲ್ಲಿ ಏನಾಗುತ್ತೋ ಆ ಸಂದರ್ಭದಲ್ಲಿ ಕೆಲವರು ಬಿ ಜೆ ಪಿಯವರು ನಾಡಗೌಡರು ಗೆಲ್ಲಿದೇ ಇರ್ಬೋದು, ಒಂದು ವೇಳೆ ಬಸವನಗೌಡ ಪಾಟೀಲ್ಗೆ ಎತ್ತು ಓಟ್ ಹಾಕೋಣ ಅಂತಲೂ ಓಟ್ ಹಾಕಿರ್ಬೋದು, ಅದು ಬೇರೆ ವಿಚಾರ. ಅದು ಸ್ಕ್ಯಾಟ್ರ್ ವೋಟರ್ಸ್ ಬರುತ್ತೆ. ಇಲ್ಲಿ ಇಡೀ ಗಂಟೆಗೆ ಒಂದೇ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಓಟ್ ಹಾಕೋ ಜನ ಎರಡು ಎರಡೂವರೆ ಲಕ್ಷ ಜನ ಮತದಾರರು ಓಟ್ ಹಾಕುವಂಥ ಜನ, ಒನ್ ಇನ್ ಟು ಅಲ್ಲಿ ಎಲ್ಲರೂ ಸೇರಿಸಿ ಮತದಾರರು.
ಅಲ್ಲ ಅಶ್ವತ್ಥ ನಾರಾಯಣ,
ಅಲ್ಲಿ ಓನ್ಲಿ ಲೋಕಲ್ ಬಡಿ ವೋಟರ್ಸ್ ಮಾತ್ರ, ಅಲ್ಲಿ ಗೆದ್ದವ್ರು ಮಾತ್ರ ಓಟ್ ಹಾಕ್ತಾರೆ. ಆ ಎಮ್ ಎಲ್ ಸಿ ಗೆದ್ದಿದ್ಕೂ ಇದಕ್ಕೆ ಸಹ ಆ ಎಮ್ ಎಲ್ ಸಿ ಗೆದ್ದಿದ್ದು ಇಂಡಿಪೆಂಡೆಂಟಾಗಿ ಅವ್ರನ್ನ ಮತ್ತೆ ಸಸ್ಪೆಂಡ್ ಮಾಡಿದ್ದಾರೆ. ಯಡಿಯೂರಪ್ಪರು ಸಸ್ಪೆಂಡ್ ಮಾಡಿಲ್ಲ ಅವಾಗ. ಬಸವನಗೌಡ ಪಾಟೀಲ್ ಇದು ಎರಡನೇ ಸಲ ಉಚ್ಚಾಟನೆ ಆಯ್ತಿರೋದು. ಎರಡು ಸಲನೂ ಯಡಿಯೂರಪ್ಪವ್ರು ಸಸ್ಪೆಂಡ್ ಮಾಡಿದ್ದಲ್ಲ. ಮೊದಲನೇ ಸಲ ಸದಾನಂದ ಗೌಡರು ಅವ್ರನ್ನ ಸಸ್ಪೆಂಡ್ ಮಾಡಿದ್ದು ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದಾಗ. ಕಾರಣ ಏನಂದರೆ ಜಗದೀಶ್ ಶೆಟ್ಟರನ್ನ, ಪ್ರಹ್ಲಾದ್ ಜೋಶಿಯವ್ರನ್ನ ಶೆಟ್ರು ಭಟ್ರು ಅಂತ ಇಟ್ಕೊಂಡು ಹೀನಾಯಮಾನವಾಗಿ ರಸ್ತೆ ರಸ್ತೆನಲ್ಲಿ ಮಾತಾಡ್ತಾರೆ ಅವರಿಬ್ಬರ ಬಗ್ಗೆ. ಎಷ್ಟು ದಿನದಿಂದ ತಾಳ್ಮೆ ಅಂತ ಇರ್ಲಿಕ್ಕಾಗುತ್ತೆ ಅಂತೇಳಿ ಶಿಸ್ತು ಸಮಿತಿಯಲ್ಲಿ ತೀರ್ಮಾನ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದು ಸದಾನಂದ ಗೌಡರು, ಯಡಿಯೂರಪ್ಪನವರಲ್ಲ. ಇವತ್ತು ಸಸ್ಪೆಂಡ್ ಮಾಡಿದ್ದು ಸಹ ಕೇಂದ್ರದ ವರಿಷ್ಠರು, ಕೇಂದ್ರ ಇಲ್ಲಿನ ಶಿಸ್ತು ಸಮಿತಿ ರೆಕಮೆಂಡೇಶನ್ ಮೇಲೆ ಕೇಂದ್ರದ ಶಿಸ್ತು ಸಮಿತಿ ಎಲ್ಲ ಥರದ ನೋಟಿಸ್ಗಳನ್ನು ಇವರಿಗೆ ಕೊಟ್ಟು ಸುಧಾರಣೆ ಆಗ್ತಾರೆ ಅಂತ ತಿಳ್ಕೊಂಡು ಕೊನೆಯಲ್ಲಿ ಇವ್ರನ್ನ ಪಾರ್ಟಿನ ಡ್ಯಾಮೇಜ್ ಕಂಟ್ರೋಲ್ ಮಾಡೋ ದೃಷ್ಟಿಯಿಂದ ಇವ್ರನ್ನ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು.
ಅದೇ ಅಶ್ವತ್ಥ ನಾರಾಯಣ ಒಂದು ಒಂದು ಪ್ರಶ್ನೆ ನಿಶ್ಚಿತವಾಗಿ ಉದ್ಭವ ಆಗುತ್ತೆ.
ಅಲ್ಲ, ಒಂದು ಒಂದೇ ನಿಮಿಷ ನಾನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.